Hello friends, how are you? I am also fine, you are fine, so I am also fine. So friends, now is the start and now is tell about the site.
Welcome to Jack of Karunadu.
Welcome to Jack of Karunadu.
Tea, black coffee. So black coffee ಕುಡಿಯೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನಾ ಕುಂಡಿ ತುಂಬ ಫೋಕಸ್ ಆಗುತ್ತೆ ಹಂಗ್ ಬಂದರೆ.
ನಿನ್ನ ಕುಂಡಿನೇ ರೌಂಡ್ ಅಪ್ ಮಾಡಿ ಹಿಡಿತೀನಿ ನೋಡು, ಹಾಕ್ತೀನಿ. ಆ ಕಡೆ ಡೋಲು ಈ ಕಡೆ ಬೋಲು ಹಾಕ್ತೀನಿ. ಶುಗರ್ ಜಾಸ್ತಿ ದಪ್ಪ ಆಗ್ಬಿಡ್ತಾ ಇದ್ದೀನಿ ಅಂತ ಕುಡಿತಾ ಇಲ್ಲ.
ಏನ
ಶುಗರ್ ಜಾಸ್ತಿ ಆದರೆ ದಪ್ಪ ಆಗ್ಬಿಡ್ತೀನಿ ಅಂತ ಕುಡಿತಾ ಇಲ್ಲ. ಓಹೋ ಬಂದ್ಬಿಡು ಅಜಯ್, ತಬಲ ಹೆಂಗೋ ಇದೆ.
ಜಾಲಿ ಜಾಲಿ ಫುಲ್ ಜಾಲಿ ಜಾಲಿ ಜಾಲಿ.
ತಬ್ಬಲ್ನ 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 ಜಾಲಿ ಜಾಲಿ ಎಲ್ಲ.
ಇವಾಗ ಟೈಮ್ ನೋಡಿ 9:30 ಆಗ್ತಾ ಇದೆ. ಇನ್ನೇನು ಅರ್ಧ ಗಂಟೆಲಿ ಕ್ಲೋಸ್ ಮಾಡ್ತಾರೆ. ಈ ಟೈಮ್ಗೆ ಬಂದವರು ಅನ್ನೋರು.
ನಾನು ಪ್ರತಿ ಸಲ ಬಂದಾಗೂ ಲೆಮನ್. ಏ ಹೌದು ಅಜಯ್, ನೆನ್ನೆ ನಾನು ನೋಡಿದೆ, ಕೊಡದಾಗ ಕೊಡು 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 ಕೊಡು. ಹೌದು ನನ್ಗೆ ಕೊಡ ಬೋಳಿ ಕೊಡು ಕೊಡ ಅಜಯ್. ಫ್ರೆಂಡ್ ಕೇಳಿದ್ರೆ ಪ್ರಾಣನೇ ಕೊಡ್ತಾರಂತೆ. ನೀನು ಒಂದು ಆಫ್ಟರ್ ಆಲ್ ಒಂದು ಅಟ್ಲೀಸ್ಟ್ ನಾನು ಎಲ್ಲಿ ಮಾತಾಡ್ಸಿಲ್ಲ, ನೀನು ಹೋಗಿ ಫೋನ್ ತೊಗೊಂಡೋಗಿ ನಿಂತ್ಕೊಂಡು ಮಾತಾಡ್ತಿದ್ರೆ.
ಕನ್ನಡಿನೆಲ್ಲ ನೋಡಿದ್ದೀನಿ, ಕನ್ನಡಿನೆಲ್ಲ ನೋಡಿದ್ದೀನಿ.
ಹಾಂ ಏಯ್ ಅವಾಗ ಕೇಳು ಏನಾಯ್ತಾಯ್ತಂತ ಮನೇಲಿ ಬಂದಿದ್ದಾನ. ಇದು ಏನು ಬರಲ್ಲ. ಸೆಕೆಂಡ್ ಒನ್ನು ನೋಡಿ, ಜುಪ್ಕು ಚುಪ್ಕು ಚುಪ್ಕು ಚುಪ್ಕು. ಮೂರನೇದು ಡಿಂಟಾಕ್ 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 ಡಿಂಟಾಕ್. ನಾಲ್ಕನೇದು
ಅಲ್ಲಿ ಬ್ಲ್ಯಾಕ್ ಕಾಫಿ ಕುಡಿ.
ನೋಡಿ ಏನು ಇರಲ್ಲ, ಇಷ್ಟೇ ಇದ್ರ ವೆರೈಟಿ.
ಹೇಗೆ ಟೇಸ್ಟ್ ಮಾಡುವಂಥ ಸಮಯ. ಟೇಸ್ಟ್
ಫ್ರೆಂಚ್ ಫ್ರೈಸ್ ಅಂತ ಯಾಕೆ ಹೆಸರು ಬಂತು?
ಫ್ರೆಂಚಲ್ಲಿ ಮಾಡಿರ್ತಾರೆ ಫ್ರೈಸ್, ಅದಕ್ಕೆ.
ನಮ್ಮದು ಕನ್ನಡ ತೆಲುಗು ತಮಿಳು ಅಂತೇನಿಲ್ಲ. ಕನ್ನಡವೇ ನಮ್ಮಮ್ಮ, ತೆಲುಗು ನಮ್ಮ ದೊಡ್ಡಮ್ಮ, ಮಲಯಾಳಿ ನಮ್ಮ ಚಿಕ್ಕಮ್ಮ.
ಹಾಂ ಸರಿ ಸರಿ, ಅದೇನಿಲ್ಲ, ಅದೇನು ಪ್ರಾಡಕ್ಟ್ ಇದೆಯೋ.
ಕನ್ನಡವೇ ನಮ್ಮಮ್ಮ, ತೆಲುಗು ನಮ್ ಚಿಕ್ಕಮ್ಮ, ಮಲಯಾಳಿ ನಮ್ ನರಸಮ್ಮ.
ಹಾಂ ರಾಂಗ್.
ಸೈದುಗೆ ಅರ್ಥ ಆಗುತ್ತೆ, ನಾನು ಹೇಳ್ಕೊಡ್ತೀನಿ.
ಅವ್ನು ತೆಲುಗಲ್ಲಿ ಮಾತಾಡಿದ ಮಕ ಮಕ ನೋಡ್ತಾನೆ.
ಅದೇನಿಲ್ಲ, ನಾಲ್ಕು ಫೋಟೋ ಇಟ್ಬಿಟ್ಟು ಮತ್ತೆ ಸಬ್ಮಿಟ್ ಕೊಟ್ಟರೆ.
ಫುಡ್ನ ಯಾವತ್ತು ವೇಸ್ಟ್ ಮಾಡಬಾರ್ದು ಅಜಯ್.
ಓ ಮೈ ಗಾಡ್, ಹಿಂಗೆ ತಿಂತಿದ್ಯಲ್ವೋ?
ನನಗೆ ಗೊತ್ತಿರೋದು ಬಿಡು, ಪರವಾಗಿಲ್ಲ.
ನಾನು ನಿಂಗೆ ಕೊಡ್ಸಿದ್ನಲ್ವ ಮತ್ತೆ? ಟೇಸ್ಟ್ ಅಲ್ವೋ?
ಏಯ್ ಹೊಡೆದೇ ಬಿಡ್ತೀನಿ ತಿಂದಿಲ್ಲ ಅಂದರೆ. ಹಂಗಲ್ಲ ಅಜಯ್ ಅವರು, ಇವನು ಅಜಯ್, ಇವನು ಅಜಯ್, ಅವನು ಅಜಯ್. ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಅಷ್ಟೇ. ನಾವು ಸಂದಗ ಫೇಮಸ್ ಆಗೋಣ ಅಂತಂದರೆ ಸೆಲೆಬ್ರಿಟಿ ಮಕ್ಕಳು ಅಲ್ಲ ನಾವು.
ಅಯ್ಯೋ, ಆಮೇಲೆ
ಸೆಲೆಬ್ರಿಟಿ ಮಕ್ಕಳು ಸುಮ್ಮನೆ ಹಂಗೆ ಬಂದು ಇದ್ಕೊಂಡ್ರು ಎಷ್ಟೆಷ್ಟು ಹೋಗುತ್ತೆ.
ಆಮೇಲೆ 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 ಆಮೇಲೆ
ಸೊ ನಾವು ಆ ಥರ ಅಲ್ಲಪ್ಪ. ಒಂದೊಂದು ರೂಪಾಯಿ ಕಷ್ಟಪಟ್ಟು ಕೂಡಿಟ್ಟು ಏನೋ ಒಂದು ತೊಗೊಂಬರ್ಬೇಕು ಅಂತ ಅಂದ್ಬಿಟ್ಟು
వెనకాల వెనకాల
ಏನು
ಡೈಲಿ ಕಷ್ಟಪಡ್ತೀವಿ ನಾವು.
అక్కడ కొత్త అపార్ట్మెంట్ ఉంది,
ಏನು ಏನು
ಏನೋ ಒಂದು ಹೊಸ ಹೊಸದಾಗಿ ಕಂಟೆಂಟ್ಗಳು
దాని ఆపోజిట్.
ಅದು ಏನು ಏನು ಏನು?
ಕಂಟೆಂಟು. ಅದೇ ದೊಡ್ಡ ಮನೆ ಮಕ್ಕಳು, ದುಡ್ಡಿರೋ ಮಕ್ಕಳು ಪಕ್ಕದ ರೋಡ್ಗೆ ಹೋದ್ರೂ ಫೇಮಸ್ ಆಗೋಯ್ತಾರೆ. ನಾವು ಇಲ್ಲಿಂದ ಲಡಾಖ್ ಅಲ್ಲ, ಬೇರೆ ದೇಶಕ್ಕೆ ಹೋದ್ರೂ ಆಗೋದಿಲ್ಲ.
ಹ್ಞೂ ಆಯ್ತು ಆಯ್ತು ಆಯ್ತು.
ಒಂದಿನ ಸಕ್ಸಸ್ ಆಗ್ತೀನಿ, ಬಟ್ ಲೇಟಾಗಿ ಆಗ್ತೀನಿ, ಆದರೆ ಪಕ್ಕ ಆಗೇ ಆಗ್ತೀನಿ. ನಿನ್ನ ಕೇಳೋದು ಜಾಸ್ತಿ ಜನ ಅವರು
ನಾನು ಇನ್ನ ಕೇಳಲ್ವ ಅಂದೆ.
ನನಗಂತ ಯಾರು ಅವ್ರು ಹೇಳಿ?
ಲೋ ಲೋ, ಚೇಂಜ್ ಇಲ್ಲ ಕಣೋ,
ಮ್ಯಾಗಿನಲ್ಲಿ ಹತ್ಕೊಂತೀನಿ ನೋಡೋಣ.
ನನಗಂತ ಯಾರೂ ಇಲ್ಲ.
ಚೇಂಜ್ ಇಲ್ಲ.
ಇರೋರೆಲ್ಲರೂ ಅರ್ಧದರಲ್ಲೇ ಬಿಟ್ಟೋಗ್ಬಿಟ್ರು.
ಕೊಟ್ಬಿಡ ಹೋದ್ರೆ ಹೋಗ್ಲಿ, ನೋಡೋಕೆ ಕಣ್ಣಲ್ಲಿ ಮುಂದಕ್ಕೆ ಹೋಯ್ತಾನೆ.
ನೋಡೋರ್ಗೆ ಅರ್ಥ ಆಗುತ್ತೆ. ಶಾಲಿನಿ ನಂದು ಅದೇ ಹೈಸ್ಕೂಲಲ್ಲಿ, ಪ್ರೈಮರಿ ಸ್ಕೂಲಲ್ಲಿ ಶಾಲಿನಿ ಹೇಳಿಲ್ಲ ನಿಂಗಲ್ಲ?
ಯಾವ
ಹ್ಞೂ
ಬಿಸ್ಕೆಟ್ ಮ್ಯಾಗಿ ತಿನ್ನೋ.
ನಿನಗೋಸ್ಕರ ಬಿಸ್ಕೆಟ್ ಮೈನಸ್, ಬಿಸ್ಕೆಟ್ ಮೈನಸ್. ಬಿಸಾಕ್ ಕೊಟ್ರೆ ಬಿಸಾಕ್ ಕೊಟ್ರೆ ಬಿಸಾಕ್ ಕೊಟ್ರೆ ಬಿಸಾಕ್ ಕೊಟ್ರೆ ಬಿಸಾಕ್ ಕೊಟ್ರೆ ಬಿಸಾಕ್ ಕೊಟ್ರೆ.
ಇಲ್ಲ ಇಲ್ಲ, ಬೇದಿ ಆಗುತ್ತೆ.
ನೋಡಿ ಇದು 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 ಏನಿದು, ಏನು biscuit Ajay?
ನಾಯಿ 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 ಬಿಸ್ಕೆಟ್, ನಾಯಿ ಬಿಸ್ಕೆಟ್, ನಾಯಿ ಬಿಸ್ಕೆಟ್.
Butter biscuit. Butter biscuit ಜೊತೆ mayonnaise.
ನಮ್ಮನೆ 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 ನಾಯಿಗೆ ಬಿಸ್ಕೆಟ್ ತಗೊಳ್ಳೋದು ಎತ್ಕೊಂಡಿದ್ದ.
ನಾಯಿ ಬಿಸ್ಕೆಟ್ ಅದು.
It's good bro, it's good bro.
ತಿನ್ನು bro.
Come to Aditi bro. Bro, you like it?
ಬೇಡ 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 ಬೇಡ, ಪರವಾಗಿಲ್ಲ ತಿನ್ನು.
Cheese bro. ಹಾಂ, that bullshit ಬೋಶ್ರಿ ಬಾಲ್ ತಗೊಳ್ಳಿ, ಬುಲ್ ಶೀಟ್ ಬೋಶ್ರಿ ಬಾಲ್ ತಗೊಳ್ಳಿ. It's good ನಾ? It's good,
ಬೇದಿ
it's good. ಒಂದಿನ ನಾನು ಅಜಯ್ ಏನು ಮಾಡಿದ್ವಿ ಗೊತ್ತಾ ಉಮೇಶ?
ಏನ್ ಮಾಡಿದ್ದೆ?
ಉಮೇಶ, ನಾನು ಅಜಯ್ ಏನು ಮಾಡಿದ್ವಿ ಗೊತ್ತಾ? ಚಿಪ್ಸ್ ಬರುತ್ತಲ್ವಾ, ಆ ಚಿಪ್ಸ್ ಜೊತೆ ಮಯೋನೀಸ್ ಹಾಕೊಂಡು ತಿಂದಿದ್ದೀನಿ.
ಕೂದಲು ನೋಡ್ತೀನಿ, ಯಾವ ಮೂವಿ ನೆನಪಾಗ್ತೈತೆ?
ಸ್ಪೈಡರ್ ಮ್ಯಾನಲ್ಲಿ ಬರ್ತಾನಲ್ಲ ಅಂತ ಸಂದು, ಅದಕ್ಕಿಂತ ಮೇಲ
ಅದಕ್ಕಿಂತ ಮೇಲೆ.
ಅದು ನನ್ನ ಕೂದಲು ಜಸ್ಟ್ ಸ್ನಾನ ಮಾಡಿ ನೀನು ನೋಡಿ ಬೀದ ನನ್ನ ಕೂದಲಿಗೆ ಹಾಕೊಂಡು ಹೋಗು ಹೋಗು.
ನಿನ್ನ ಮೊಕ್ಕ ನಾನು ಕುಡಿ ಸಮಾನ ಹೋಗು ಉಮೇಶ. ಅವನ ಮೊಕ್ಕ.
ಇದೀಗ ಸಮಯ 10 ಗಂಟೆ.
ಈಗ ಸಮಯ 10 ಗಂಟೆ,
ಹೌದು, ಬಿಗ್ ಬಾಸ್ ನೋಡ್ಬೇಕಲ್ಲ.
9 ಗಂಟೆಗೆ ಸ್ಟಾರ್ಟ್ ಆಗಿರುತ್ತೆ. ಈಗ ಸಮಯ 10 ಗಂಟೆ. ಓ ಮಯೋನೀಸ್ ನಂಗೆ ಬಡಲಿ, ನನ್ಗೊಂಥರ ಹುಳಿ ಹುಳಿ ಥರ ಐತೆ.
ತಿನ್ಕೊ ತಿನ್ಕೊಳ್ಳೋ, ಪರವಾಗಿಲ್ಲ.
ನಿಮ್ಮ ಬಿಡು ಮಾಟಲ್ಲಿ.
ಅಲ್ಲಿ ಹೋಲ್ಡಲ್ಲಿ ಹಾಕಿದ್ರು, ಮಾತಾಡ್ದಿರೋ ಇದ್ರು, ಎಲ್ಲಿಗೆ ಹೋದ್ರು ಹಿಂಗೆ ಇರ್ಬೇಕು ಫೋನು, ಹಿಂಗೆ ಎಳಿಯಂಗಿಲ್ಲ. ಹಿಂಗೆ ಹೇಳಿದ್ರೆ ನಿಮ್ಮ ಅಮ್ಮನ ಲೋಪರ ಒಬ್ಬನೇ ಎತ್ತ ಹೇಳೆ ಚಿನ್ನ, ಇದೀನಿ ಕಣೋ ಲೈನಲ್ಲಿ, ಹೇಳು ಹೇಳು. ಯಾರಾದರೂ ಉದ್ಧಾರ ಆಗ್ಬಿಡ್ತಾರೆ, ಈ ಲವಲ್ ಬಿದ್ದರಂತೂ ಉದ್ಧಾರನೇ ಆಗಲ್ಲ. ಈಗ ಉಮೇಶ್ ಮತ್ತು ಅಜಯ್ ನಡುವೆ ಒಂದು ಮಾತುಕತೆ ನಡೆದಿದೆ.
ಏನು
ಇದು ಬಿಗ್ ಬಾಸ್, ಇದು ನಿಮಗೆ ಸೀಕ್ರೆಟ್ ಟಾಸ್ಕ್.
ಇದು?
நக்கு செத்த பையல.